ನಮಸ್ಕಾರ ದರ್ಶಕ ಸ್ವಾಗತ ಯು ಟಿವಿ ನನ್ ದಂಡ ನೋಡ್ಕೊಡಿ ಐ ಪಿ ಎಲ್ ದಯವಿಟ್ಟು ಯಾರು ಆಗಬೇಡಿ ಐಪಿಎಲ್ ಇಂದ ತುಂಬಾ ಜೀವನಗಳು ಆಳಾಗೋಗ್ತಿದೆ ಅದಕ್ಕೆ ನಾನೇ ಸಾಕ್ತಿ ನನ್ನ ಮಕ್ಳಿಗೆ ಬಿಸಿ ಬಂದಿದ್ದಾರೆ ಒಂದ್ ರೂಪಾಯಿ ಇಲ್ದೇನೆ ಒಂದ್ ಹಾಲ್ಗೂ ಕೂಡ ಇಲ್ದೇನೆ ನನ್ನ ಜೀವನ ಮಾಡ್ತಾ ಇದೀನಿ ಇವತ್ತು ಬೇಕಾದ್ರೆ ಮಕ್ಕಳಿಗೆ ಕೇಳಿ ಎಷ್ಟು ತುಂಬಾ ಕಷ್ಟದಲ್ಲಿ ಇದೀನಿ ಅಂತ ಇವತ್ತು ಸರಿಸುಮಾರು ಐ ಪಿ ಎಲ್ ಬೆಟ್ಟಿಂಗ್ ಇಂದ ಲಕ್ಷ ರೂಪಾಯಿ ದುಡ್ಡನ್ನ ಕಳ್ಕೊಂಡು ಸಾಲ ಮೈ ಮೇಲೆ ಎಳ್ಕೊಂಡು ಜೊತೆಗೆ ಎಂಟಿ ಮಕ್ಕಳನ್ನ ಬಿಟ್ಟು ಇವತ್ತು ತಿಂಗಳಾನ್ ಗಟ್ಟಲೆ ಆಗಿದ್ದಾರೆ ಮನೆ ಬಿಟ್ಟೋಗಿ ಎಲ್ಲಿದ್ದಾರೆ ಏನ್ ಮಾಡ್ತಿದ್ದಾರೆ ಹೆಂಗಿದ್ದಾರೆ ಅನ್ನೋ ವಿಚಾರಗಳು ಗೊತ್ತಾಗಿಲ್ಲ ಇವತ್ತು ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ರೋಡ್ ರೋಡ್ ಅಲ್ಲಿ ಬೀದ್ ಬೀದಿಲಿ ಎಲ್ಲೆಲ್ಲಿ ಇದ್ದಾರಪ್ಪ ಅಂತ ಎಲ್ಲಾ ಕಡೆ ಹೋಗಿ ಹುಡುಕ್ತಾ ಇದ್ದಾರೆ ದಯವಿಟ್ಟು ಪ್ರತಿಯೊಬ್ಬರು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕ ಯಾರಾದ್ರೂ ಐಪಿಎಲ್ ಬೆಟ್ಟಿಂಗ್ ಆಡ್ತಿದಾರಾ ಅವ್ರಿಗೆ ದಯವಿಟ್ಟು ತಿಳಿಸಿ ಯಾಕಂತ ಹೇಳಿದ್ರೆ ಒಂದು ಬೆಟ್ಟಿಂಗ್ ಇಂದ ಇಡೀ ಜೀವನನೆ ಹಾಳಾಗೋಗುತ್ತೆ ಅದಕ್ಕೆ ಮುಖ್ಯ ಉದಾಹರಣೆ ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರ್ತಕ್ಕಂತ ಈ ಆನಂದ್ ಅನ್ನೋ ವ್ಯಕ್ತಿ ಬಗ್ಗೆ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜುನಸ್ತಿ ಯೋಗೇಶ್ ನಿಮ್ಮನೆಯಲ್ಲೂ ಕೂಡ ಐಪಿಎಲ್ ಬೆಟ್ಟಿಂಗ್ ನ ಆಡ್ತಾ ಇದ್ದಾರಾ ಸ್ನೇಹಿತರೆ ದಯವಿಟ್ಟು ಈ ವಿಡಿಯೋ ನೋಡಿ ಐ ಪಿ ಎಲ್ ಬೆಟ್ಟಿಂಗ್ ಇಂದ ಒಂದು ಸಂಸಾರ ಒಂದು ಸಂಸಾರನೇ ಇವತ್ತು ಬೀದಿಗೆ ಬಂದು ನಿಂತಿದೆ ಎರಡು ಮುದ್ದಾದ ಹೆಣ್ಮಕ್ಳಿದಾವೆ ಇವ್ರ ಹೆಸರು ಬಂದ್ಬಿಟ್ಟು ಆನಂದ್ ಅಂತ ಇವ್ರ ಹೆಸರು ಬಂದ್ಬಿಟ್ಟು ಅಶ್ವಿನಿ ಅಂತ ಇವತ್ತು ಸರಿಸುಮಾರು ಐ ಪಿ ಎಲ್ ಬೆಟ್ಟಿಂಗ್ ಇಂದ ಲಕ್ಷಾಂತ ರೂಪಾಯಿ ದುಡ್ಡನ್ನ ಕಳ್ಕೊಂಡು ಸಾಲ ಮೈ ಮೇಲೆ ಎಳ್ಕೊಂಡು ಜೊತೆಗೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಇವತ್ತು ತಿಂಗಳ ಘಟನೆ ಆಗಿದೆ ಮನೆ ಬಿಟ್ಟು ಹೋಗಿ ಎಲ್ಲಿದ್ದಾರೆ ಏನ್ ಮಾಡ್ತಿದ್ದಾರೆ ಹೆಂಗಿದ್ದಾರೆ ಅನ್ನೋ ವಿಚಾರಗಳು ಗೊತ್ತಾಗಿಲ್ಲ ಇವತ್ತು ಎರಡು ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ರೋಡ್ ರೋಡ್ ಅಲ್ಲಿ ಬೀದಿ ಬಿದ್ದಿರಿ ಎಲ್ಲೆಲ್ಲಿದಾರಪ್ಪ ಅಂತ ಎಲ್ಲಾ ಕಡೆ ಹೋಗಿ ಹುಡುಕ್ತಾ ಇದ್ದಾರೆ ದಯವಿಟ್ಟು ಪ್ರತಿಯೊಬ್ಬರು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ ಮನೆಯಲ್ಲಿ ಅಕ್ಕಪಕ್ಕ ಪಿ ಎಲ್ ಬೆಟ್ಟಿಂಗ್ ಆಡ್ತಿದಾರಾ ಅವ್ರಿಗೆ ದಯವಿಟ್ಟು ತಿಳಿಸಿ ಯಾಕಂತ ಹೇಳಿದ್ರೆ ಒಂದು ಬೆಟ್ಟಿಂಗ್ ಇಂದ ಇಡೀ ಜೀವನನೇ ಹಾಳಾಗೋಗುತ್ತೆ ಅದಕ್ಕೆ ಮುಖ್ಯ ಉದಾಹರಣೆ ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರ್ತಕ್ಕಂಥ ಈ ಆನಂದ್ ಅನ್ನೋ ವ್ಯಕ್ತಿ ಬಗ್ಗೆ ನಾನು ನಿಮಗೆ ಹೇಳಕ್ ಇಷ್ಟಪಡ್ತೀನಿ ಇವತ್ತು ಕೆಲಸ ಮಾಡ್ಕೊಂಡಿದ್ರೆ ತನ್ನ ಹೆಂಡತಿ ಮಕ್ಕಳನ್ನ ನೆಮ್ಮದಿಯಾಗಿ ಸಾಕೊಂಡು ತನ್ನ ಮೊಟ್ಟೆ ನೋಡ್ಕೊಂಡು ಇರ್ಬೋದಾಗಿತ್ತು ಇವತ್ತು ಎಲ್ ಅನ್ನೋ ಒಂದು ಬೆಟ್ಟಿಂಗ್ ಗೆ ಬಿದ್ದು ಎಷ್ಟು ಲಕ್ಷಾಂತರ ಜನ ಕರ್ನಾಟಕದಲ್ಲಿ ಸಾಕಷ್ಟು ಜನ ಮನೆ ಮಠಗಳನ್ನ ಕಳ್ಕೊತಾ ಇದಾರೆ ತಂದೆ ತಾಯಿನ ಕಳ್ಕೊತಾ ಇದಾರೆ ಹೆಂಡತಿ ಮಕ್ಕಳನ್ನ ಕಳ್ಕೊತಾ ಇದಾರೆ ಸೊ ತಮ್ಮ ಜೀವನ ತಮ್ ಎಷ್ಟೋ ಜನ ಸೂಸೈಡ್ ಕೂಡ ಮಾಡ್ಕೊಳ್ತಾ ಇದಾರೆ ಈ ತರದ್ದು ಘಟನೆಗಳು ಸಾಕಷ್ಟು ನಡೀತಾ ಇರೋದ್ರಿಂದ ಇವತ್ತು ಒಂದು ಸಂಸಾರ ಐಪಿಎಲ್ ಬೆಟ್ಟಿಂಗ್ ಇಂದ ಬೀದಿಗೆ ಬಂದಿದೆ ಇದ್ದಂತ ಒಂದು ಸೈಟ್ ಅನ್ನು ಕೂಡ ಮಾರಿ ಸಾಲ ತೀರಿಸಿ ಇವಾಗ ಏನೂ ಇರುವಂತ ಅಸಹಾಯಕ ಪರಿಸ್ಥಿತಿಯಲ್ಲಿ ಒಬ್ಬರು ಹೆಣ್ಮಗಳು ಬೀದಿಗೆ ಬಂದಿದ್ದಾರೆ ಜೊತೆಗೆ ಬಿಡದಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೂಡ ಆಗಿದೆ ಮಿಸ್ಸಿಂಗ್ ಕಂಪ್ಲೇಂಟ್ ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ರು ನಿಮ್ಮ ಮನೆಯ ಮಗಳು ಅಂತ ಅನ್ಕೊಂಡು ಈ ವಿಡಿಯೋನ ಶೇರ್ ಮಾಡಿ ನೀವು ಶೇರ್ ಮಾಡೋದ್ರಿಂದ ಕನಿಷ್ಠ ಪಕ್ಷ ಇವರು ಹಸ್ಬೆಂಡ್ ಸಿಗ್ತಾರೆ ಜೊತೆಗೆ ಯಾರೆಲ್ಲ ಐ ಪಿ ಎಲ್ ಬೆಟ್ಟಿಂಗ್ ನ ಆಡಿ ತನ್ನ ಮಕ್ಕಳನ್ನ ಕಳ್ಕೊತಾ ಇದ್ದಾರೆ ಎಷ್ಟೋ ಜನ ಸೂಸೈಡ್ ಮಾಡ್ಕೊಳ್ತಾ ಇದಾರೆ ತಂದೆ ತಾಯಿ ಪ್ರೀತಿನ ಕಳ್ಕೊತಾ ಇದಾರೆ ಅಂತವರ್ಗಾದ್ರೂ ಇದೊಂದು ಪಾಠ ಆಗ್ಲಿ ಅವರು ಕನಿಷ್ಠ ಪಕ್ಷ ಈ ವಿಡಿಯೋನ ನೋಡಿ ತಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಬದಲಾವಣೆಯನ್ನು ತಂದ್ಕೊಳ್ಳಿ ಐಪಿಎಲ್ ಬೆಟ್ಟಿಂಗ್ ಬೆಟ್ಟಿಂಗ್ ಅಂದ್ರೆ ಐಪಿಎಲ್ ಅಂತಾನೆ ಅಲ್ಲ ಸಾಕಷ್ಟು ಬೆಟ್ಟಿಂಗ್ ಆ್ಯಪ್ಗಳಿದಾವೆ ಯಾವುದು ಕೂಡ ಆಡಬಾರದು ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ಬಾರ್ದು ಅನ್ನೋದು ನನ್ನ ಉದ್ದೇಶ ಬನ್ನಿ ಇವ್ರ ಹತ್ರನೇ ಕೇಳೋಣ ಇವ್ರ ಬಗ್ಗೆ ಮೇಡಮ್ ನಮಸ್ತೆ ಎಷ್ಟ್ ದಿನ ಆಯ್ತು ನಮ್ ಮಿಸ್ಸ ಹೇಳಿ ಮೇಡಮ್ ಹೇಗೆ ಏನು ಅವರು ಫಸ್ಟ್ ಹದಿನೆಂಟು ಲಕ್ಷ ಗಂಟಾ ಸಾಲ ಮಾಡಿದ್ರು ಅವ್ರು ಸಾಲ ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಐ ಪಿ ಎಲ್ ಆಡ್ಕೊಂಡೆ ಸಾಲ ಮಾಡ್ಕೊಂಡಿದ್ರು ನಾವು ಒಂದ್ ಸೈಟ್ ತಗೊಂಡಿದ್ವಿ ಅದಕ್ ಸಾಲ ಮಾಡಿದ್ದೀನಿ ಅಂತ ಹೇಳಿದ್ರು ನನಗ್ ಗೊತ್ತಿರೋ ತರ ಒಂದ್ ಎರಡ್ ಲಕ್ಷ ಗಂಟೆ ಮೂರ್ ಲಕ್ಷದ ಗಂಟೆ ಸಾಲ ಇದೆ ಅಂತ ನಾನು ಅನ್ಕೊಂಡಿದ್ದೆ ಇದ್ದಕ್ಕಿದ್ದ ಹಿಂಗೆ ಒಂದ್ ವರ್ಷದ ಹಿಂದೆ ಹಿಂಗೆ ಮನೆ ಬಿಟ್ಟು ಹೋಗಿದ್ರು ಎಲ್ಲಿ ಹೋಗಿದ್ದಾರೆ ಅಂತ ನನಗೂ ಗೊತ್ತಿರ್ಲಿಲ್ಲ ಆಮೇಲೆ ಒಂದ್ ನಾಲ್ಕು ದಿನ ಅಲ್ಲಿ ಇಲ್ಲಿ ಇದ್ದು ಆಮೇಲೆ ಅವರಾಗ ಅವ್ರೆ ಫೋನ್ ಮಾಡಿ ನಾನು ಹಿಂಗಿದ್ದೀನಿ ಅಂತ ಹೇಳಿದ್ರು ನನ್ನ ಮನೆಗ್ ಬರ್ತೀನಿ ನಾನು ಏನೋ ನಿಮ್ಗೆ ಹೇಳ್ಬೇಕು ಅಂತ ಹೇಳುದು ಅವಾಗ ನಮ್ಮ ಅಪ್ಪ ಮತ್ತೆ ನಮ್ಮ ಅಮ್ಮ ಇಬ್ರು ಹೋಗ್ಬಿಟ್ಟು ನಮ್ಮ ಅಣ್ಣ ಯಾರು ಬಂದ್ರು ನಾನು ಬರಲ್ಲ ನಮ್ಮ ನಿಮ್ಮ ಮಾವ ಅತ್ತೆ ಬಂದ್ರೆ ಮಾತ್ರ ನಾನು ಬರ್ತೀನಿ ಅಂತ ಅವ್ರೆ ಹೇಳುದು ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಮ್ಮ ನಮ್ಮ ಅಮ್ಮ ನಮ್ಮ ಅಪ್ಪ ಇಬ್ರು ಹೋಗಿ ಕರ್ಕೊಂಡ್ ಬಂದ್ರು ಬೆಟ್ಟಿಂಗ್ ಇಂದನೆ ನಿಮ್ ಜೂನಿಯರ್ ಆಗಿದ್ಯಾ ಸೊ ಅದ್ರ ಬಗ್ಗೆ ವಿವರಣೆ ಕೊಡಿ ಯಾಕಂದ್ರೆ ನಿಮ್ಮ ಹಸ್ಬೆಂಡ್ ಸಿಗಬೇಕು ಅನ್ನೋ ಉದ್ದೇಶಕ್ಕೆ ಜೊತೆಗೆ ಎಷ್ಟೋ ಜನ ಈ ಐಪಿಎಲ್ ಬೆಟ್ಟಿಂಗ್ ಇಂದ ಎಷ್ಟೋ ಮನೆಗಳು ಬೀದಿ ಬರ್ತಿದೆ ಎಷ್ಟೋ ಗಂಡ ಹೆಂಡತಿ ಜೀವನ ಹಾಳಾಗೋಗ್ತಿದೆ ಹೋಗ್ತಿದೆ ಎಷ್ಟೋ ಯುವಕರು ಬಾಳಿ ಬದುಕಬೇಕಾದವರು ಸೂಸೈಡ್ ಮಾಡ್ಕೊಂಡು ಸಾಯ್ತಿದ್ದಾರೆ ಸೊ ಅದಕ್ಕೆ ಇವರು ಸಿಕ್ಕೇ ಸಿಗ್ತಾರೆ ಇವತ್ತು ಕರ್ನಾಟಕದ ಜನ ಈ ವಿಡಿಯೋ ಶೇರ್ ಮಾಡೇ ಮಾಡ್ತಾರೆ ಯಾಕಂದ್ರೆ ಇಂತ ಒಂದು ಬೇಜಾರ್ ಸಂಗತಿ ಮತ್ತೊಂದು ಇಲ್ಲ ಇದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನೀವು ಕೂಡ ರಿಕ್ವೆಸ್ಟ್ ಮಾಡ್ಬೋದು ಜನಗಳ ಹತ್ರ ಎಲ್ಲ ಇದ್ರನ್ನ ನನ್ ಗಂಡು ನುಡ್ಕೊಡಿ ಐ ಪಿ ಎಲ್ ದಯವಿಟ್ಟು ಯಾರು ಹೊರಗ್ಬೇಡಿ ಐ ಪಿ ಎಲ್ ಇಂದ ತುಂಬಾ ಜೀವನಗಳು ಹಾಳಾಗೋಗ್ತಿದೆ ಅದಕ್ ನಾನೇ ಸಾಕ್ಷಿ ನನ್ ಮಕ್ಳಿಗೆ ಬೀದಿ ಬಂದಿದ್ದಾರೆ ಒಂದ್ ರೂಪಾಯಿ ಇಲ್ದೇನೆ ಒಂದ್ ಹಾಲ್ಗೂ ಕೂಡ ಇಲ್ದೇನೆ ಜೀವನ ಮಾಡ್ತಾ ಇದ್ದೀನಿ ಇವತ್ತು ಬೇಕಾದ್ರೆ ಮಕ್ಕಳಿಗೆ ಕೇಳಿ ಎಷ್ಟು ತುಂಬಾ ಕಷ್ಟದಲ್ಲಿ ಇದ್ದೀನಿ ಅಂತ ಹದಿನೆಂಟು ಲಕ್ಷ ಸಾಲ ಮಾಡಿ ಒಂದ್ ಸೈಟ್ ಆಯ್ತು ಒಂದ್ ಕಾರ್ ಕಾರು ನನ್ನ ಜೀವನನೇ ಬೀದಿಗೆ ಬಂದಿದೆ ಇವತ್ತು ನನ್ನ ಬಿಟ್ಟು ಹೋಗಿದ್ದಾರೆ ಒಂದು ತಿಂಗಳು ಮೇಲಾಗಿದೆ ಇಂಥ ಇದ್ದಾರೆ ಅಂತ ನನಗ್ ಗೊತ್ತಿಲ್ಲ ಅವ್ರಮ್ಮ ಅಪ್ಪ ಫೋನ್ ಮಾಡಿಲ್ಲ ಅಂತ ಇವತ್ತು ಸ್ಟೇಷನ್ ಅಲ್ಲೆಲ್ಲ ಮುಖ್ಯ ಕೊಟ್ಟಿದ್ದಾರೆ ಏನು ಅಂತ ಗೊತ್ತಿಲ್ಲ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನನ್ನ ಗಂಡನ್ನ ಹುಡಿಕೊಡಿ ದಯವಿಟ್ಟು ಕೈ ಮುಗಿದ್ ಕೇಳ್ಕೋತೀನಿ ಐ ಪಿ ಎಲ್ ಯಾರು ಹಡಕ್ ಹೋಗ್ಬೇಡಿ ಬಹಳ ಬೇಜಾರಾಗುತ್ತೆ ಅಮ್ಮ ಏನ್ ಕೆಲಸ ಮಾಡ್ತೀವಿ ನಾವು ಬಟ್ಟೆ ವ್ಯಾಪಾರ ಮಾಡಿ ಬಟ್ಟೆ ವ್ಯಾಪಾರ ಮಾಡಿ ಕೋಮಿನಿ ಕಾರ್ ಇದೆ ಅದರಲ್ಲಿ ವ್ಯಾಪಾರ ಮಾಡ್ತೀವಿ ಒಂದು ಕಾರು ಬರೀ ಖಾಲಿ ಪೇಪರ್ ಮೇಲೆ ಸೈನ್ ಮಾಡ್ಕೊಟ್ ಕೊಟ್ಟು ಕಳಿಸ್ಬಿಟ್ರು ಸೈಪಿ ಅಲ್ಲಿ ಬೆಟ್ಟಿಂಗ್ ಆಡಿ ಸಾಲ ಮಾಡ್ಕೊಂಡಿದ್ರು ಸಾಲ ಮಾಡ್ಕೊಂಡಿರೋಗಿ ಬರಿ ಬರೀ ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿ ಕೊಟ್ಟು ಕಳಿಸ್ಬಿಟ್ರು ಇದು ಮತ್ತೆ ಸೈಟು ಅಷ್ಟೇನೆ ನನ್ನ ಸಲ ನಾನು ತಕೊಂಡಿದೀನಿ ನಾನ್ ಮಾಡಿರೋ ಸಾಲಕ್ಕೆ ನಾನೇ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ನನಗ್ ಮಾರ್ಲಾ ಬೇಡವಂತ ಒಂದು ಮಾತು ಕೇಳಲಿಲ್ಲ ಅದನ್ನು ತಗೊಂಡೋಗಿ ಮಾರ್ಕ್ಸಿದ್ರು ಮತ್ತಿವಾಗ ನೋಡಿದ್ರೆ ಇನ್ನೊಂದು ಒಂದುವರೆ ಲಕ್ಷ ಎರಡ್ ಲಕ್ಷ ಸಾಲ ಮಾಡಿ ನಾನ್ ಇನ್ನೊಂದ್ ಸಾರ್ ತಗಸ್ಕೊಂಡೆ ವ್ಯಾಪಾರ ಬೇಕೇ ಬೇಕು ಅಂತ ನಾನೇ ಜೀವನ ಮಾಡ್ತಾ ಇದ್ದೀನಿ ಬಟ್ಟೆ ಜೀವನಕ್ಕೆ ಏನ್ ತೊಂದರೆ ಇಲ್ಲ ಏನೋ ನಾನು ಹೆಣ್ಮಗು ಆಗಿರೋದ್ರಿಂದ ನನ್ಗೆ ಯಾರು ನಾಲ್ಕ್ ಜನ ಕೈ ಎತ್ತಿ ತೋರಿಸ್ಬಾರ್ದು ಇವಳು ಕಾರ್ ಹೊಡಿಸ್ತಾಳೆ ಗಾಡಿ ಓಡಿಸ್ತಾಳೆ ಎಲ್ಲಿ ಹೋಗ್ತಾಳೆ ಎಲ್ಲಿ ಬರ್ತಾಳೆ ಅಂತ ಯಾರು ಕೆಟ್ಟದಾಗ ನನ್ ಮಾತಾಡಬಾರ್ದು ಇವತ್ತು ನನ್ಗೆ ಹೇಳ್ತಾರೆ ನಾಳೆ ನನ್ನ ಮಕ್ಳಿಗೆ ಹೇಳ್ತಾರೆ ಅದ್ರಿಂದ ಅವ್ನು ಎಂತೇನೇ ಆಗಿರ್ಲಿ ಕುಂಡನೋ ಕುರುಡನೋ ಕುಡ್ಕೋ ಎಂಥವನೋ ಒಟ್ನಲ್ಲಿ ಕುಡಿಯೋದ್ ಬಿಟ್ಟಿ ಬೆಟ್ಟಿಂಗ್ ಬಿಟ್ಟಿ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ತೀವಿ ಎಲ್ಲ ಇದ್ರು ನಮ್ಗಿಂದ ನೋಡಿದು ನಿಜವಾಗೂ ಗ್ರೇಟ್ ಅನ್ಸ್ತಾರೆ ನಮ್ ಕರ್ನಾಟಕದ ಹೆಣ್ಮಕ್ಳು ಅಂದ್ರೆ ಆಗಿ ಯಾಕಂದ್ರೆ ಅವರು ಏನ್ ಬೇಕಾದ್ರೂ ಸಹಿಸ್ಕೋತಾರೆ ಅದಷ್ಟು ಗಂಡ ಅದನ್ನು ಕೆಟ್ಟನು ಪರವಾಗಿಲ್ಲ ನಾನು ಅವ್ರ ಜೊತೆ ಸಂಸಾರ ಮಾಡ್ತೀನಿ ಅಂತ ಹೇಳ್ತಾರಲ್ಲ ನಿಜ್ವಾಲೂ ಬಹಳ ಸಂತೋಷ ಆಗತ್ತೆ ಯಾಕಂದ್ರೆ ಕರ್ನಾಟಕದ ಹೆಣ್ಮಕ್ಳು ಅಂದ್ರೆ ಮುಗಿಬೇಕು ಮುಗಿಬೇಕನ್ಸುತ್ತೆ ನಿಜವಾಗ್ಲೂ ಸಂತೋಷ ಆಯ್ತಮ್ಮ ನಿಮ್ಮಂತ ಹೆಣ್ಮಕ್ಳು ಇರೋದಕ್ಕೆ ಇನ್ನೂ ನಮ್ಮ ದೇಶದಲ್ಲಿ ಸಾಕಷ್ಟು ಮಳೆ ಬೆಳೆ ಆಗ್ತದೆ ಅಂತ ಅನ್ಕೋತೀನಿ ನಾನು ಜೊತೆಗೆ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿಕೊಡಿ ಶೇರ್ ಮಾಡೋದ್ರಿಂದ ಈ ಒಂದು ಒಂದೇನಪ್ಪ ಅಂದ್ರೆ ಒಂದು ಆನಂದ್ ಅವ್ರು ಎಲ್ಲಿದ್ದಾರೆ ಅನ್ನೋದು ಕಥೆ ಆಗ್ಬೋದು ಜೊತೆಗೆ ಎಷ್ಟೋ ಜನ ಯುವಕರು ಐಪಿಎಲ್ ಬೆಟ್ಟಿಂಗ್ ಜೂನ್ ಆರ್ ಪಾಠ ಆಗ್ತದೆ ಬೇಡ್ಕೊಳ್ತೀನಿ ಯಾವುದೇ ಬೆಟ್ಟಿಂಗ್ ಆಗಿರ್ಬೋದು ನಾವು ಆಗಿರ್ಬೋದು ದಯವಿಟ್ಟು ಹಾಡಬೇಡಿ ಆಡೋದ್ರಿಂದ ತಮ್ಮ ಸಂಸಾರ ಹಾಡಂತೆ ಅದರಿಂದ ನೀವು ನೆಮ್ಮದಿ ಕಳ್ಕೊಳ್ತೀರಾ ಹೊತ್ತು ಅದರಿಂದ ಸಂಪ ಮಾಡಿ ಕೋಟಿ ಮಾಡಿ ಜೀವನ ಐಸಿನ ಅದು ಸುದ್ದ ಸುಳ್ಳು ದಯವಿಟ್ಟು ಹಾಡ್ಕೊಡಿ ಐಪಿಎಲ್ ಯಾವುದೇ ಬೆಟ್ಟಿಂಗ್ ಹಾಕ್ಬೇಡಿ ನೀವು ಹೋಗದೆ ನಿಮ್ ಸಂಸಾರ ನಡೆಸಾಗಿ ನೀವು ಕಷ್ಟ ಪಡಿರಿ ಮುಂದೆ ಬರ್ತೀರಾ ಅಂತ ಹೇಳಿ ಕೊಡ್ತೀನಿ ಜೊತೆಗೆ ಇಬ್ರು ಕೂಡ ಈ ವಿಡಿಯೋನ ನಕ್ಕುದೇ ದಯವಿಟ್ಟು ಮಾಡಿ ಗುರು ಮುಖಿ ಮುಖ ನೋಡಿ ನಿಮ್ಗೆ ಗೊತ್ತಾಗುತ್ತೆ ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಮನೆ ಬಾಗಿಗೂ ತಲುಪಿಸಿ ಒಂದು ಹೆಣ್ಣು ಮಗಳ ಜೀವನ ನಿಮ್ ಕೈಯಲ್ಲಿದೆ ಇಬ್ಬರು ಮಕ್ಕಳ ಜೀವನ ಕೂಡ ನಿಮ್ಮ ಕೈಯಲ್ಲೇ ಇದೆ ಈ ವ್ಯಕ್ತಿ ಇಲ್ಲಿದ್ದಾರೆ ಏನು ಅಂತ ನನಗೆ ಗೊತ್ತಿಲ್ಲ ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಆ ಹೆಣ್ಮಗಳಿಗೆ ನಾನು ನಾನು ಸ್ಟೇಷನ್ ಗಂಟೆ ಅಲ್ಲಿ ಪಾಪ ಎಲೆಕ್ಷನ್ ಬಿಸಿ ಅಂತ ಹೇಳ್ತಾ ಇದ್ದಾರೆ ಗೊತ್ತಿಲ್ಲ ನನ್ಗೆ ಯಾರು ಅಲ್ಲಿಗೆ ಹೋಗ್ಬೇಕು ಅಂತ ನನಗೆ ದಿಕ್ ತೋಚಿಲ್ಲ ಅದಕ್ಕೆ ನಮ್ ಸಹಾಯ ಮಾಡಕ್ಕಿಂತ ಒಬ್ರು ಅಣ್ಣವ್ರು ಇದ್ದಾರೆ ಅಂತ ನನಗೆ ಗೊತ್ತು ಗೊತ್ತಾಯ್ತು ಅದಕ್ಕೋಸ್ಕರ ನಾನು ಇಲ್ಲಿ ಗಂಟ ಬಂದಿದ್ದೀನಿ ದಯವಿಟ್ಟು ನನ್ ಗಂಡ ಸಿಗುವವರೆಗೂ ಶೇರ್ ಮಾಡಿ ಎಲ್ಲಿ ಎಲ್ಲೇ ಇದ್ರೂ ಸ್ವಲ್ಪ ಹುಡುಕಿ ಹೇಳಿ लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए